ಒಂದೇ ದಿನದಲ್ಲಿ ಎರಡು ಮರ್ಡರ್. ಶಿಟ್. ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡೋಕೆ ಚಿಕ್ಕ ಮಕ್ಕಳಲ್ಲ. ಬೇಡ, ನೀವು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ಕಂಟಿನ್ಯೂ ಮಾಡ್ತಾ ಸ್ಲೇಟ್ ಹಿಡಿತಾ ಇದ್ರೆ ಇಳ್ಸೋ ಬುಲೆಟ್ ಜಾಗಕ್ಕೆ ತೇಪೆ ಹಾಕಿದ್ರು ಜೀವ ನಿಲ್ಲಲ್ಲ ಅನ್ನೋದು ನೋಟಿನ ಮೇಲೆ ನಗೋ ಮಹಾತ್ಮ ಇರೋ ಅಷ್ಟೇ ಸತ್ಯ. ಆದರೂ ನನ್ನ ಅಡ್ರೆಸ್ ಹುಡ್ಕೊಂಡು ಸಾಯೋಕೆ ಅಂತಾನೆ ಬರ್ತಾರೆ. ಬುದ್ಧಿ ಹೇಳಿ ತಿದ್ದೋದಕ್ಕೆ ನಾನು ಬುದ್ಧ ಆಗೋದ್ರೆ ಹಿಟ್ ಲಿಸ್ಟಲ್ಲಿರೋ ಕ್ರಿಮಿನಲ್ಸ್ಗೆ ಅವತ್ತೇ ದೀಪಾವಳಿ, ಸಂಕ್ರಾಂತಿ. ನಂಬಿಕೆ ಮತ್ತೆ ಭಯ ಎರಡು ಒಟ್ಟೊಟ್ಟಿಗೆ ಆಗ್ತಾ ಇದೆ. ನಮ್ಮ ತಾಳ್ಮೆನೇ ನಮ್ಮ ದೌರ್ಬಲ್ಯ ಆಗಬಾರ್ದು. ಸಿಟಿ ಸೌತ್ ಝೋನಲ್ಲಿ ಅಣ್ಣ, ಅಪ್ಪ, ಗುರು, ಬಾಸ್ ಅಂತ ಕರ್ಸ್ಕೊಳ್ಳೋ ಎಲ್ಲ ಪಂಟ್ರುಗಳು, ಕಿಲಾಡಿಗಳಿಗೂ ಒಂದು ಟೈಮ್ ಫಿಕ್ಸ್ ಮಾಡಿ ಪ್ರೆಸೆಂಟ್ ಹಾಕೋದಕ್ಕೆ ಹೇಳಿ. ನಾನು ಅವ್ರಗಳ ಹತ್ರ ಮಾತಾಡಬೇಕು.
ಅಲ್ಲ, ಮನೆ ನಂಬರು ಐನೂರ ನಲ್ವತ್ತ್ಮೂರು, second main third cross, Ratna Nilaya, B C M C layout. ಹಾಂ, ಇಷ್ಟೆಲ್ಲ ಹುಡುಕಿದ್ರು ಮನೆ ಅಡ್ರೆಸ್ಸೇ ಸಿಗ್ತಾ ಇಲ್ವಲ್ಲ. ಇವಳೇನಾದರೂ ತಪ್ಪು ಅಡ್ರೆಸ್ ಏನಾದರೂ ಕೊಟ್ಬಿಟ್ಲೋ ಹೇಗೆ? ಛೇ, ಏನು ಮಾಡಿದ್ರು ಮನೆ ಅಡ್ರೆಸ್ಸೇ ಸಿಗ್ತಾ ಇಲ್ವಲ್ಲ. ಹಾಂ ಹಾಂ, ಆ ಅಂಗಡಿಲಿ ವಿಚಾರಿಸೋಣ, ವಿಚಾರಿಸಿದ್ರೆ ಎಲ್ಲ ವಿಷಯ ಗೊತ್ತಾಗತ್ತೆ. ಎಸ್,
ಆಹಾ, ಏನು ಬಾಡಿ ಲೈನು! ಆ ಹ್ಞೂ ಹ್ಞೂ <laughs>
ಎಕ್ಸ್ಕ್ಯೂಸ್ ಮೀ ಸರ್, ಮನೆ ನಂಬರು ಐನೂರ ನಲ್ವತ್ತ್ಮೂರು, second main third cross, Ratna Nilaya, B C M C layout. ಈ ಮನೆ ಅಡ್ರೆಸ್ಸು ಎಲ್ಲಿ ಬರುತ್ತೆ ಸರ್?
ರೇ, ಅಡ್ರೆಸ್ ಎಲ್ಲಿಗೂ ಬರಲ್ಲ, ನಾವೇ ಅಲ್ಲಿಗೆ ಹೋಗ್ಬೇಕು.
ಕಾಮಿಡಿ. ಹ್ಞೂ, ಮನೆ ನಂಬರ್ ಐನೂರ ನಲ್ವತ್ತ್ಮೂರು, ಸೆಕೆಂಡ್ ಮೇನು ಥರ್ಡ್ ಕ್ರಾಸು.
ಇರಿ ಇರಿ, ಅಡ್ರೆಸ್ನ ಇನ್ನೊಂದ್ಸಲ ಹೇಳಿ.
ಅದೇ ಸರ್, ಮನೆ ನಂಬರು ಐನೂರ ನಲ್ವತ್ತ್ಮೂರು, second main third cross, Ratna Nilaya, B C M C layout. ಈ ಮನೆ ಅಡ್ರೆಸ್ಸು ಎಲ್ಲಿ ಬರುತ್ತೆ ಸರ್?
ಇಲ್ಲ ಇಲ್ಲ, ಇನ್ನೊಂದ್ಸಲ ಹೇಳಿ ನೋಡೋಣ.
ಅದೇ ಸರ್, ಮನೆ ನಂಬರು ಐನೂರ ನಲ್ವತ್ತ್ಮೂರು, second main third cross, Ratna Nilaya, B C M C layout. ಈ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಹಾಂ, ನಮ್ಮನೆ ಅಡ್ರೆಸ್ಸೇ ಹೇಳ್ತಾ ಇದ್ದಾನಲ್ಲ, ನಮ್ಮನೆ ಅಡ್ರೆಸ್ಸು ನನ್ನ ಹತ್ರನೇ ಕೇಳ್ತಾ ಇದ್ದಾನೆ ಅಂದರೆ ಯಾರಿರ್ಬೋದು ಈ ನನ್ನ ಮಗ?
ಈ ಮನೆ ಅಡ್ರೆಸ್ ಗೊತ್ತಾಗ್ತಿಲ್ವೇ?
ಸಂಬಂಧಿಕನೂ ಅಲ್ಲ, ಇದುವರೆಗೂ ಎಲ್ಲೂ ನೋಡೇ ಇಲ್ವಲ್ಲ ಇವನ್ನ. ಅಣ್ಣ, ಈ ಅಡ್ರೆಸ್ಸಲ್ಲಿ ತಾವು ಯಾರನ್ನ ನೋಡ್ಬೇಕಾಗಿತ್ತಣ್ಣ?
ಯಾಕಪ್ಪ, ಹದಿನಾರು ವರ್ಷದ ಟೀನೇಜ್ ಹುಡುಗಿ ನನ್ನನ್ನು ಮನೆಗೆ ಬಾ ಅಂತ ಕರೆದವಳೆ ಅಂತಾನೆ ಇಟ್ಕೋ. ನೀನು ಯಾಕದೆಲ್ಲ ಅಡ್ರೆಸ್ ಗೊತ್ತಿದ್ರೆ ಹೇಳಬೇಕಷ್ಟೆ.
ಏಯ್, ಈ ಕಚ್ಚಾ ರೋಪೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ನೋಡ. ನೀನಲ್ಲಿ ಯಾರನ್ನ ನೋಡಬೇಕು, ಯಾಕೆ ನೋಡಬೇಕು ಅನ್ನೋದನ್ನ ಹೇಳಿದ್ರೆ ಮಾತ್ರ ನಾನು ನಿನಗೆ ಅಡ್ರೆಸ್ ಹೇಳೋದು. ಇಲ್ಲ ಅಂದರೆ ನಾನಷ್ಟೇ ಅಲ್ಲ, ಈ ಏರಿಯಾದಲ್ಲಿ ಯಾರು ನಿನಗೆ ಅಡ್ರೆಸ್ ಹೇಳಲ್ಲ. ಹಾಂ, ತಾವಿನ್ನ ಜಾಗ ಖಾಲಿ ಮಾಡ್ಬೋದು.
ಅಯ್ಯೋ ಛೇ, ಒಳ್ಳೆ ಪಜೀತಿ ಬಂತಲ್ಲ ಇದು.
ಸರ್, ಹಾಂ, ನಿಜವಾಗ್ಲೂ ನಿಮಗೆ ಈ ಅಡ್ರೆಸ್ ಗೊತ್ತಲ್ವಾ ಸರ್?
ಗೊತ್ತು.
ಸ್ವಲ್ಪ ಹತ್ರ ಬನ್ನಿ ಸರ್.
ಯಾಕೋ?
ವಿಷಯ ಹೇಳಲ್ಲ ಅಂದರೆ ನೀವು ಅಡ್ರೆಸ್ ಹೇಳಲ್ಲ ಅಂತೀರಾ, ಪರ್ಸನಲ್ ಮ್ಯಾಟ್ರು, ಸ್ವಲ್ಪ ಹತ್ರ ಬನ್ನಿ ಸರ್. ಸಾರ್, ಆ ಅಡ್ರೆಸ್ಸಲ್ಲಿರೋ ಶಶಿಕಲಾ ಅನ್ನೋರು ಅವಳ ಗಂಡನಿಗೆ ತೋರಿಸ್ದೇ ಇರೋ ಸ್ಪೆಷಲ್ನ ನಿನಗೆ ತೋರಿಸ್ತೀನಿ, ಮನೆಗೆ ಬಾ ಅಂತ ಕರೆದಿದ್ದಾಳೆ ಸರ್. ಅದಕ್ಕೆ ಆ ಮನೆ ಅಡ್ರೆಸ್ ಬೇಕಿತ್ತು ಸರ್. ಪ್ಲೀಸ್ ಸರ್, ಆ ಮನೆ ಅಡ್ರೆಸ್ ಹೇಳಿ ಸರ್.
ಏನು, ನನ್ನ ಹೆಂಡತಿ ನನಗೆ ತೋರಿಸ್ದಿರೋ ಸ್ಪೆಷಲ್ನ ಈ ಸಿಳ್ಳೆ ಕ್ಯಾತಂಗೆ ತೋರಿಸ್ತೀನಿ ಅಂದಿದ್ದಾಳ? ಹ್ಞೂ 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 ಏನೋ ಇದೇ ಸಂಬಂಧ.
ನನ್ನ ಮಗ ಯಾಕೆ ಇಷ್ಟೊತ್ತು ಮಾಡ್ತಾವನೆ? ಹಾಂ
ಅಣ್ಣ, ಈಗ ನಾನು ನಿನಗೆ ಅಡ್ರೆಸ್ ಹೇಳಿದರೆ ಹುಡ್ಕೋದು ತುಂಬ ಕಷ್ಟ ಆಗುತ್ತೆ.
ಹಾಂ
ಅದಕ್ಕೆ ನಾನೇ ಖುದ್ದಾಗಿ ಬಂದು ನಿನಗೆ ಅಡ್ರೆಸ್ ತೋರಿಸ್ತೀನಿ, ಸರಿನಾ?
ಅಂತೂ ಬಂದ ನನ್ನ ಮಗ, ಇಲ್ಲ ಅಂತಂದರೆ ನನ್ನ ಅಡ್ರೆಸ್.
ನಿಮ್ಮ ಹೆಸರು ಏನಂತ ಹೇಳಿದ್ರಿ?
ಅಯ್ಯೋ, ನನ್ನ ಹೆಸರು ಕಾಮರಾಜನ್ ಸರ್.
ಆ ಹಾಂ ಹಾಂ, ಕಾಮರಾಜನವರೇ ಬನ್ನಿ.
ಹ್ಞೂ ಹಾಂ
ನೋಡಿ, ಅಲ್ಲಿ ಒಂದು ವೈಟ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ನೀವು ಕೇಳ್ತಾ ಇರೋ ಅಡ್ರೆಸ್ ಇರೋದು.
ಹಾಂ ಹಾಂ ಅಯ್ಯೋ, ಅದೇನದು? ಅದೇನೋ ಖಾಲಿ ಸೈಟ್ ಇದ್ದಂಗಿದೆ, ಏನು ಕಾಣ್ತಾನೆ ಇಲ್ಲ.
ಹ್ಮ್, ತಲೆ ತಿರ್ಗೋಂಗ್ ನಾಲ್ಕು ಸರಿಯಾಗಿ ಬಾರಿಸಿದ್ರೆ ಎಲ್ಲ ಕಾಣುತ್ತೆ.
ಹಾಂ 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 ಹಂಗಂತೀರಾ?
ಸ್ಪೆಷಲ್ ನೋಡ್ಬೇಕೇನೋ ನೀನು? ತಗೊಳ್ಳೋ ತಗೊಳ್ಳೋ ಸ್ಪೆಷಲ್ ಸ್ಪೆಷಲ್ ನೋಡ್ತೀಯಾ? ತಗೊಳ್ಳೋ ಸ್ಪೆಷಲ್ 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 ಬೇಕೇನೋ? ತಗೊಳ್ಳೋ ತಗೊಳ್ಳೋ ಸ್ಪೆಷಲ್. ನಿನ್ನ ತಗೊಳ್ಳೋ ನೋಡು, ಸ್ಪೆಷಲ್ ನೋಡು, ಸ್ಪೆಷಲ್ ನೋಡ್ಬೇಕಾ ನೀನು? ಸ್ಪೆಷಲ್. ಏಯ್, ಎದ್ದೇಳಕ್ಕೊಳ್ಳ ನನ್ನ ಮಗನ. ಏಯ್ ನಡ, ಈಗೇನು ಪಬ್ಲಿಕ್ ನೋಡಬಾರ್ದು ಅಂತ ಎರಡು ಕೈನ ಮುಚ್ಕೋತಾ ಇದೆಯಲ್ಲ, ಅದೇ ಅದೇ ನಾನು ನನ್ನ ಹೆಂಡತಿ ಹತ್ರ ನೋಡ್ದೇ ಇರೋ ಸ್ಪೆಷಲ್ಲು.
ಏನು ಶಶಿಕಲಾ, ನಿನ್ನ ನಿಮ್ಮ ಹೆಂಡ್ತಿನ?
ಏಯ್, ಇನ್ನೊಂದು ಸಲ ಗಂಡ ನೋಡದೆ ಇರೋದು, ಹೆಂಡತಿ ತೋರಿಸದೇ ಇರೋದು ಅಂತ ಏನಾದ್ರೂ ಈ ಕಡೆ ಬಂದ್ರೆ ನಾನು ಮಗನೇ ಸೊಂಟ ಸೊಂಟ ಮುರಿದಾಕ್ಬಿಡ್ತೀನಿ. ನೋಡ್ಬೇಕಾ ನೀನು?
ನಮ್ಮ ತಾಯಣಗೆ ಇನ್ನೊಂದ್ಸರಿ ಬರಲ್ಲ ಅಣ್ಣ ಈ ಕಡೆ.
ಸ್ಪೆಷಲ್ ನೋಡ್ಬೇಕಂತೆ, ಸ್ಪೆಷಲ್. ಹೌದು, ನಾನು ನನ್ನ ಹೆಂಡತಿ ಹತ್ರ ನೋಡ್ದಿರೋ ಸ್ಪೆಷಲ್ ಏನದು? ಹಾಂ, ಹ್ಞೂ, ಅವಳನ್ನ ವಿಚಾರಿಸ್ತೀನಿ.
ಆ ಎರಡೂ ಕೊಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇವ್ರುಗಳ ಹತ್ರ ಏನಾದರೂ ಕ್ಲೂ ಸಿಗ್ತಾ?
ಅಂಥದ್ದೇನೂ ಸಿಕ್ಕಿಲ್ಲ ಸರ್. ಕೊಲೆ ಮಾಡಿರೋರು ತುಂಬ ಪ್ರೀ ಪ್ಲಾನ್ ಮಾಡ್ಕೊಂಡೇ ಮಾಡಿದ್ದಾರೆ ಅನ್ಸುತ್ತೆ.
ಸ್ವಾಮಿ, ನನ್ನ ಹೆಸರು ಮಾದೇವ ಅಂತ ಸ್ವಾಮಿ. ಜನ ನನ್ನ ಟೆನ್ಷನ್ ಮಾತ್ರ ಟೆನ್ಷನ್ ಮಾತ್ರ ಅಂತಾರೆ. ರತ್ನ ಅಂತ ಹುಡುಗಿ ಸ್ವಾಮಿ ಗಾರ್ಮೆಂಟ್ಸಿಗೆ ಬರೋಳು. ಒಂದಿನ ಅವಳು ಆಟೋ ಗತ್ತಿಸ್ಕೊಂಡು ಟೆನ್ಷನ್ ಮಾತ್ರ ನುಂಗ್ಬಿಟ್ಟು ಮಾನ್ಮಂಗ ಮಾಡ್ಬಿಟ್ಟೆ ಸ್ವಾಮಿ. ಇನ್ನೊಂದಿನ ಸ್ವಾಮಿ ಫುಲ್ ಮಳೆ ಬರ್ತಿತ್ತು, ಯಾರು ಅಂತ ಗೊತ್ತಿಲ್ಲ ಸ್ವಾಮಿ. ಬೆಳ್ಳಗಿದ್ಲು, ಅವಳ ಮೇಲೆ ಆಸೆ ಆಗೋಯ್ತು. ಟೆನ್ಷನ್ ಮಾತ್ರ ನುಂಗ್ಬಿಟ್ಟು ಅವಳು ನನಗೆ ಅಲ್ಲೇ.
ಆಗ ನೀನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡೆ. ಕಂಪ್ಲೇಂಟ್ ಆಯಿತು, ಕೇಸು ಕೋರ್ಟ್ಗೋಯ್ತು. ಕೋರ್ಟಲ್ಲಿ ನೀನು ಆ ಹುಡುಗಿನೇ ನನ್ನ ರೇಪ್ ಮಾಡಕ್ಕೆ ಬಂದ್ಲು ಅಂತ ಜಡ್ಜ್ ಕಿವಿಗೆ ಹೂ ಇಡೋಕೋದೆ. ಆದರೆ ಕೋರ್ಟ್ ನಿಂಗೆ ಶಿಕ್ಷೆ ಕೊಡ್ತು. ಆ ಶಿಕ್ಷೆ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೀಯ. ಈ ಹಳೆ ಕತೆ ಪುರಾಣಗಳು ಕೇಳೋಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ. ಈಗೇನು ನೀನು ಬದಲಾಗಿದ್ಯೋ ಇಲ್ಲ ಅದನ್ನೇ ಕಂಟಿನ್ಯೂ ಮಾಡ್ತಿದ್ಯೋ?
ಇಲ್ಲ ಸ್ವಾಮಿ, ಈಗ ಅದನ್ನೆಲ್ಲ ಬಿಟ್ಬಿಟ್ಟು ನಾನೇ ಮಾತ್ರೆ ಅಂಗಡಿ ಮಾಡಿಕೊಂಡಿದ್ದೀನಿ ಸ್ವಾಮಿ.
ಇನ್ನು ಮೇಲೆ ಯಾರಿಗೂ ಟೆನ್ಷನ್ ಮಾತ್ರೆ ಕೊಡೋಕೆ ಹೋಗ್ಬೇಡ.
ಉಪ್ಪಿ, ನನ್ನ ಹೆಸರು ಉಪ್ಪಿ ಅಂತ ಉಪ್ಪಿ. ನಾನು ಈ ನಾಲ್ಗೆಗೂ ಮೈಂಡ್ಗೂ ಇರೋ ಫಿಲ್ಟರ್ನ ತೆಗೆದಾಕ್ ಮಾತಾಡ್ತಿದ್ದೀನಿ. ನನ್ ಕಚಡ ನನ್ ಮಗ, ಹಲ್ಕ ನನ್ ಮಗ, ಲೋಫರ್ ನನ್ ಮಗ, ಎರಡು ಮರ್ಡರ್ ಮಾಡಿದ್ದೀನಿ, ಏಳು ಸೆವೆನ್ ಮಾಡಿದ್ದೀನಿ. ಈ ದೊಡ್ಡ ಕೆಟ್ಟ ಕಚಡ ಪ್ರಪಂಚದಲ್ಲಿ ನಾನು ಪುಟ್ಟ ರೌಡಿಸಮ್ ಅನ್ನೋ ಸರ್ಕಲ್ ಒಳಗೆ ಬೆಚ್ಚಾನ್ ಮಜಾ ಮಾಡಿದ್ದೀನಿ. ಅದು ಯಾವಾಗ ನನ್ನ ಲೈಫ್ಗೆ ಚಾಂದಿನಿ ಎಂಟ್ರಿ ಆದ್ಲೋ ಅವತ್ತಿಂದ ಈ ಲಾಂಗು ಮಚ್ಚು ಎಲ್ಲ ಪುಸ್ತಕದ ಬದ್ನೆಗೆ ಅಂತ ಡಿಸೈಡ್ ಮಾಡಿ ಗುತ್ತಿಗೆ ಹಾಕ್ತನು. ಇನ್ನು ಟಚ್ ಮಾಡಿಲ್ಲ ಉಪ್ಪಿ, ಮತ್ತೆ ಇನ್ನು ಟಚ್ ಮಾಡಿಲ್ಲ.
ಯಾರ್ರೀ ಇದು ಮಿಮಿಕ್ರಿ ಕೇಸು?
ಇವನು ಸೂಪರ್ ಸ್ಟಾರ್ ಉಪೇಂದ್ರ ಅವರ ಅಭಿಮಾನಿ. ಇವನು ಎಲ್ಲರನ್ನೂ ಉಪ್ಪಿ ಉಪ್ಪಿ ಅಂತ ಕರೀತಾನೆ. ಈ ಹಿಂದೆ ಒಂದು ಮರ್ಡರ್ ಕೇಸಲ್ಲಿ ಫಿಟ್ಟಾಗಿದ್ದ. ಇನ್ನು ವಿರುದ್ಧ ಸಾಕ್ಷಿ ಹೇಳ್ಬೇಕಾದವನು ಲವ್ ಫೈಲ್ಯೂರ್ ಆಗಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟ. ಇಲ್ಲದೇ ಇದ್ದಿದ್ರೆ ಇವತ್ತಿಗೂ ಇವನು ಜೈಲಲ್ಲಿ ಮುದ್ದೆ ಮುರಿಬೇಕಾಗಿತ್ತು.
ಎಬೆಟ್ಟು ಎಬೆಡ್ಸಿನ ಸರ್, ಕುಲ್ಮಂಗಲ್ಲಿ ಕೆಲಸ ಮಾಡ್ತೀವಿ ಸರ್. ನಮ್ಮ ಓನರು ನಾಗರಾಜಪ್ಪನವ್ರು ಅಂತ ಸರ್. ಒಂದಿನ ಸರ್ ಕೆಲ್ಸಕ್ಕೆ ಬರಲಿಲ್ಲ ಅಂತ ಸಂಬಳ ಕಟ್ ಮಾಡ್ಬಿಟ್ರು ಸರ್. ಸರ್ ಟೆನ್ಷನ್ನು ಎಣ್ಣೆ ಹೊಡ್ತಿದ್ದೆ ಲಾಂಗು ಸರ್, ಬೀಸ್ತೆ ಬ್ಲೇಡ್ಲು ಸರ್, ಶರ್ಟ್ಗೆ ಎಲ್ಲ ಆಗ್ಬಿಡ್ತು ಸರ್. ಹೊಸ ಶರ್ಟು ಬಿಳಿದು. ಆಮೇಲೆ ಒಂದು ಎರಡು ಮೂರು ಮೂರು ಜನ ಸರ್ ಆಗ್ಬಿಟ್ಟೆ ಸರ್. ಪರಮಾತ್ಮನ ಪಾದ ಸರ್. ಈಗ ನಾನು ನಮ್ಮ ತುಕಾಲಿ ರಾಮ ನಮ್ಮ ಸಂಪ್ರದಾಯ ಎಲ್ಲ ಸೇರ್ಕೊಂಡು ಜನಸೇವೆ ಸೇವೆ ಮಾಡ್ತಿದ್ದೀವಿ ಸರ್.
ಇದ್ಯಾವುದು ನಿಮ್ಮನ್ಸ್ ಕೇಸಾ?
ಕರೆಕ್ಟಾಗಿ ಹೇಳಿದ್ರಿ ಸರ್. ಇದುವರೆಗೂ ಇವನು ಇಂಥವನು ಅಂತ ಖಚಿತವಾಗಿ ಹೇಳಿದವ್ರು ಯಾರೂ ಇಲ್ಲ ಸರ್. ಕಟ್ಕಟಲ್ಲಿ ನಿಂತು ಇವನೇ ಕೊಲೆ ಮಾಡಿದ್ದು ಅಂತ ಹೇಳೋ ಸಾಕ್ಷಿಗಳು ನಿಮ್ಯಾನ್ಸ್ದವ್ರು ಕೊಟ್ಟಿರೋ ಸರ್ಟಿಫಿಕೇಟ್ ಮುಂದೆ ಸತ್ ಹೋಗಿವೆ ಸರ್.
ತಲೆ ಸರಿ ಇಲ್ದಿರೋ ಇಂಥ ಮೆಂಟ್ಲುಗಳನ್ನ ಪಬ್ಲಿಕಲ್ಲಿ ಓಡಾಡಕ್ಕೆ ಯಾರೇ ಬಿಟ್ಟಿದ್ದು?
ಕಾರಣ ಇದೆ ಸರ್, ಅದಕ್ಕೆ ಕಾರಣ ಇದೆ. ಥೂ ಅನ್ನೋ ಬಾಯಿಗೆ ಎಂಡ್ಲುಗ್ದು ಎಂತೆಂಥವ್ರನ್ನ ಕೈ ಕುಲುಕಿ ಹತ್ರ ಇಟ್ಕೊಳ್ಳೋ ರಾಜಕೀಯದ ನೆರಳು ಸರ್, ರಾಜಕೀಯದ ನೆರಳು.
ಸೂರ್ಯ, ಒಂದು ಅನಾಥ ಮಗು ರೋಡಲ್ಲಿ ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಿದೆ ಅಂದ್ರೆ ಅದಕ್ಕೆ ಪ್ರೀತಿ ತೋರಿಸಿ ಚಪ್ಪಲಿ ಕೊಡ್ಸೋರು ಯಾರೂ ಇಲ್ಲ ಸರ್. ಹ್ಮ್ ಇಂಥ ಕೆಟ್ಟ ಸಮಾಜದಲ್ಲಿ ಬದುಕಲೇಬೇಕಾದ ಅನಿವಾರ್ಯತೆಯಿಂದ ಅನಾಥನಾದ ನಾನು ಕಾನೂನಿನ ದೃಷ್ಟಿಯಲ್ಲಿ ಅಪರಾಧಿನೇ. ತಪ್ಪು ಮಾಡಿದ್ದೀನಿ, ಆದರೂ ಪ್ರಾಯಶ್ಚಿತ್ತ ಇಲ್ಲ. ಯಾಕೆಂದ್ರೆ ನಾನು ಟಾರ್ಗೆಟ್ ಮಾಡಿದವರು ಭವಿಷ್ಯದಲ್ಲಿ ಇನ್ಫೋಸಿಸ್ ನಾರಾಯಣಮೂರ್ತಿ, ವಿಶ್ವೇಶ್ವರಯ್ಯ ಆಗ್ತಿದ್ದವರಲ್ಲ. ಪೊಲೀಸ್ ಸ್ಟೇಷನ್ ನೋಟಿಸ್ ಬೋರ್ಡ್ ಒಳಗಡೆ ಕಾಯಂ ಪಾಸ್ಪೋರ್ಟ್ ಮೆಂಬರ್ಸ್.
ಅಂಥ ಕ್ರಿಮಿನಲ್ಸ್ನ ನಿಮ್ಮ ಕಾಕಿ ಟಚ್ ಮಾಡಿದ್ರೆ ಮೇಲ್ಗಡೆಯಿಂದ ಪ್ರೆಷರು, ಒಪ್ಪದೇ ಇದ್ದರೆ ಟ್ರಾನ್ಸ್ಫರು. ಅದೇ ನಾನು ಟಚ್ ಮಾಡಿದ್ರೆ ಕೇಸು ಕೈ ಕೊಳನ ಸರ್. ಇದಕ್ಕೆ ಮೇಲೂ ನಾನು ತಿನ್ನೋ ಅನ್ನೋದ ಮೇಲೆ ನನ್ನ ಹೆಸರು ಬರ್ದಿಲ್ಲ ಅಂತ ನೀವು ಡಿಸೈಡ್ ಮಾಡೋದಾದರೆ ಹ್ಞೂ ಕಾಲಾಯ ತಸ್ಮೈ ನಮಃ.
ನಿಮ್ಗಳ ಇತಿಹಾಸ ಏನೇ ಇರಲಿ, ಬಟ್ ಭವಿಷ್ಯ ಮಾತ್ರ ಗಾಂಧಿ ತತ್ವಗಳಿಗೆ ಹಿಡಿದಿರೋ ಕೈಗನ್ನಡಿ ಹಾಗಿರ್ಬೇಕು. ಕ್ರೈಮ್ ಮಾಡಿದಾಗ ಅಂಟಿರೋ ರಕ್ತನ ಸೋಪ್ ಹಾಕಿ ತೊಳ್ಕೊಂಡ್ರೆ ಹೋಯ್ತು ಅಂದ್ಕೊಂಡಿದ್ರೆ ಮೈಂಡ್ ಚೇಂಜ್ ಆಗಲಿ. ಉದ್ದೇಶ ಒಳ್ಳೇದಾಗಿದ್ರೆ ನಿಮ್ಮ ಪಾಲಿಗೆ ವರ ಕೊಡೋ ದೇವರು ನಾನೇ. ಒಂದು ವೇಳೆ ಸೈಲೆಂಟ್ ಆಗಿರೋ ಸಿಟಿನ ವೈಲೆಂಟ್ ಮಾಡಿ ನಿಂತೋಗಿರೋ ರೋಲ್ ಕಾಲ್ನ ರೀಕಲೆಕ್ಟ್ ಮಾಡ್ತೀನಿ ಅನ್ನೋರಿದ್ರೆ ಈ ಹಾತಿಗೆ ಸಾಥ್ ಕೊಟ್ಟು ಮಾತು ಕೊಡಿ.
ನಾನಿದ್ದೀನಿ sir.
All of you go now, except him.
Metre sir, ನಂಗದೇ sir. ನೀನು ಅನ್ನು ಸರ್, ಜನಗಳ ನಸೀಬ್ನ ಈ ಎಬ್ಬೆಟ್ಟು ಎಬ್ಬೆಟ್ಟು ದಿನ ಬರೀತಾನೆ ಸರ್. ಸರ್ ಪತಿವ್ರತೆಗೂ ಸ್ಪಾಟ್ ಫಿಕ್ಸು ಸರ್, ನೈಟ್ಲೆ ವರ್ಷ ಲಾಡ್ಜು ಸರ್, ಪೂಜೆ ಸರ್, ಗಂಟೆ ಸರ್. ಕತ್ಕುದ್ರೆ ಸೌಂಡು ಬರಬಾರ್ದು ಸರ್, ಡಾಕ್ಟ್ರಿಗೆ ಒಲಿಯಕ್ಕೆ ಬೆಳಗಳು ಇರಬಾರ್ದು ಸರ್, ಅಷ್ಟೇ ಸರ್. ಹ್ಞೂ ಸರ್.
ನನಗೆ ಯಾರಿಗೂ ವಾರ್ನ್ ಮಾಡಿ ಅಭ್ಯಾಸ ಇಲ್ಲ, ಬಟ್ ತೂರ್ಸೋ ಗೋಲಿ ಪಾಪ ಪ್ರಜ್ಞೆ ಕಾಡಬಾರ್ದು ಅಂತ ಚಾನ್ಸ್ ಕೊಡ್ತಾ ಇದ್ದೀನಿ. ಇನ್ಮೇಲೆ ಕತ್ಲಾಗ್ತಿದ್ದ ಹಾಗೇನೆ ಗೂಡು ಸೇರ್ಕೋಬೇಕು. ಯಾವುದಾದ್ರೂ ಬಾರ್ನಲ್ಲಿ ಸರ್ಕಲ್ನಲ್ಲಿ ನಿನ್ನನ್ನು ನೋಡಿದೆ ಅಂದರೆ ಅದೇ ನಿನ್ನ ಪಾಲಿನ ಕೊನೆ ಕ್ಷಣ. Mind it. Hmm.
Okay sir, nice to meet you sir. ಬರ್ಲಾ ಸರ್?